ನಮಸ್ಕಾರ ಶಿವ ಅಡ್ಬಿದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ಮತ್ತು ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿನ್ನೆ ನಡೆದು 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 ಸಾಕಾಗೋಯ್ತು ಗುರು. ಆದ್ರಿಂದ ಏನು ಮಾಡಿದೆ ಅಂದರೆ ಒಂದು ಟ್ರಾವೆಲ್ ಏಜೆನ್ಸಿನ ಬುಕ್ ಮಾಡಿಕೊಂಡು ಇವಾಗ ಶಿವ ಅಂತ ಹೋಗ್ತಾ ಇದ್ದೀವಿ. ಹದಿನೈದು ಪ್ಲೇಸ್ ಅಂತೆ. ಈ ಹದಿನೈದು ಪ್ಲೇಸ್ಗೆ ಮುನ್ನೂರೈವತ್ತು ರೂಪಾಯಿ ಹೇಳಿದ್ರು. ಎಕ್ಸ್ಟ್ರಾ ಐವತ್ತು ರೂಪಾಯಿ ಡ್ರೈವರ್ ಕೊಡಬೇಕು. ಅಲ್ಲಿಂದ ಬರೀ ಐನೂರು ಮೀಟರ್ ಅಷ್ಟೇ. ಹಂಗೆ ಸೀದಾ ಬಂದ್ವಿ. ನಿಮ್ಗೆಲ್ಲ ಗೊತ್ತಿರುತ್ತೆ, ಒಂದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಲಾ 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 ಅಂದ್ಕೊಂಡು ಒಂದು ಆ್ಯಡ್ ಬರುತ್ತೆ ಗೊತ್ತಾ, ಒಂದು ಸೋಪ್ದು, ಲಿರಿಲ್ ಸೋಪ್ದು. ಆ ಲಿರಿಲ್ ಸೋಪು ಆ್ಯಡ್ ಬಂದು ಶೂಟ್ ಆಗಿದ್ದು ಎಲ್ಲಿ ಅಂದರೆ ಇಲ್ಲೇನೆ ನೋಡಿ, ಈ ಕೊಡೈಕನಾಲಲ್ಲೇ ಶೂಟ್ ಆಗಿದ್ದು. ಅದು ಇದೇ ಫಾಲ್ಸು ನೋಡಿ, ಕೆಳಗೆಲ್ಲ ಹೋಗ್ಬಿಟ್ಟವ್ರಲ್ಲ. ಆ್ಯಡಲ್ಲಿ ನೋಡಿದಾಗ ದೊಡ್ಡದಾಗಿತ್ತು ಫಾಲ್ಸು, ಏನೋ ದೊಡ್ಡದಾಗಿ ಅವಮ್ಮ ಜಗಿಯೋದಂತೆ, ಆ ಸೋಪು ಕೈಗೆ ಬರೋದಂತೆ, ಸೋಪ್ನ ಹಚ್ಕೊಳ್ಳೋದಂತೆ, ಅದೇನೋ ಒಂಥರ ಚೆನ್ನಾಗಿತ್ತು ಗುರು. ಆದರೆ ನೋಡಿದ್ರೆ ಈ ಫಾಲ್ಸು ಚಿಕ್ಕದು. ಅದೇನೆಲ್ಲ ಗ್ರಾಫಿಕ್ಸು ವಿ ಎಫ್ ಎಕ್ಸ್ ಇರಬೇಕು ಮೋಸ್ಟ್ಲಿ. ಹಾಂ, ಏನೇ ಭಯ್ಯ ಏ ಥೋಡಾ ಏಕ್ರು. ಹಾಂ ಹಾಂ ಹೇಳ್ತಾರ. ಇಲ್ಲಂತೂ ಫುಲ್ಲು ರಶ್ ಗುರು, ಲೈನಲ್ಲಿ ಹೋಗ್ಬೇಕು. ಎಲ್ಲ ದಬಾಕೊಳ್ಳೋ ಪ್ರೋಗ್ರಾಮ್ಗಳು ಜಾಸ್ತಿ ಇದ್ದಾವೆ. ಆದ್ರಿಂದ ನಾವು ಕೆಳಗೆ ಹೋಗೋದು ಬೇಡ, ಮೇಲಿಂದ ನೀರು ಹರ್ಕೊಂಡು ಹೋಗುತ್ತಲ್ಲ, ಅಲ್ಲಿ ಕಾಡಿನ ಒಳಗಿಂದ ಹರ್ಕೊಂಡ್ ಬರ್ತಿದೆ ಗುರು. ಇದು ಚಿಕ್ಕದಾಗಿ ಹರ್ಕೊಂಡ್ಬಂದು ಇಲ್ಲಿಂದ ಬಂದು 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 ಹಂಗೆ ಕೆಳಗೆ ಹೋಗ್ತಿದ್ವಿ ನೋಡಿ. ಎಷ್ಟು ಕ್ಲಿಯರ್ ಆಗಿದೆ ವಾಟ್ರು, ಫುಲ್ಲು ಒಳಗಿರೋದೆಲ್ಲ ಕಾಣಿಸ್ತಿದೆ. ಇಲ್ಲಿ ನೀರಿನ ಬಾಟ್ಲುಗಳು ಅಥವಾ ಜ್ಯೂಸ್ದು ಇಪ್ಪತ್ತು ರೂಪಾಯಿ ಬಾಟ್ಲು ಬರುತ್ತಲ್ಲ, ಆ ಥರವೆಲ್ಲ ಸಿಗಲ್ಲ. ಹತ್ತು ರೂಪಾಯಿದು ಟೆಟ್ರಾ ಪ್ಯಾಕ್ ಬರುತ್ತಲ್ಲ, ಅವು ಮಾತ್ರ ಸಿಗೋದು. ಅದೇನೋ ಅವರು ಕೋಲ್ಡಲ್ಲಿ ಇಕ್ಕಿರಲ್ಲ, ಆದ್ರೂ ಹೊರಗಡೆ ಇಕ್ಕಿರ್ತಾರೆ. ಒಂದು ತಗೊಂಡೋಗಿ ಕುಡ್ದೆ ಗುರು, ಏನು ಫುಲ್ಲು ಕೋಲ್ಡ್, ವಿಪರೀತ ಕೋಲ್ಡ್ ಅದು. ಇಲ್ಲಿನ ವೆದರೇ ಹಂಗಿರೋದು. ಈ ಸೋಪು ವಾಟರ್ ಫಾಲ್ಸ್ನ ಹಂಗೆ ನೋಡ್ಕೊಂಡು ಇನ್ನೂ ತುಂಬ ಪ್ಲೇಸ್ಗಳಿದಾವೆ, ಆ ಪ್ಲೇಸ್ಗಳನ್ನೆಲ್ಲ ನೋಡ್ಕೊಂಡ್ ಬರೋಕ್ಕೆ ಇವಾಗ ನಾವು ವ್ಯಾನ್ಗಳನ್ನ ಹತ್ತೋಣ. ಈ ಕಾರಲ್ಲಿ ಟೋಟಲ್ ಕನ್ನಡದವ್ರು ಐದು ಜನ ಇದೀವಿ, ಇನ್ನು ನಾಲ್ಕು ಜನ ತಮಿಳಿಯನು. ಅವರು ತಮಿಳಿಯನ್ ಅಂತ ಏನಿಲ್ಲ, ಅವರು ಸಖತ್ ಫ್ರೆಂಡ್ಲಿ ಗುರು ಅವರಂತೂ. ಅಲ್ಲಿ ಹಿಂದೆ ಇದ್ದಾರೆ ನೋಡಿ, ಫುಲ್ಲು ಫ್ರೆಂಡ್ಸ್ ಅವರೆಲ್ಲ, ಪೂರ್ತಿ ಫ್ರೆಂಡ್ಸ್ ಅಲ್ಲ friends.
My name is Saul Ameer. நாங்கள் கமுதியிலேருந்து வந்திருக்கோம். கொடைக்கானல் சுற்றி பார்த்துட்டு இருக்கோம்.
My name is Ashok Kumar. கம்பிலேருந்து வந்திருக்கோம். கொடைக்கானல் சுற்றி பார்க்க வந்திருக்கோம்.
கமுதியிலேருந்து வந்திருக்கோம். கொடைக்கானல் ஃபுல்லாக சுற்றி பார்த்துட்டு என்ஜாய் பண்ணிக்கிருக்கோம்.
இப்போ நாங்கள் வந்து கொடைக்கானலில் வைப் பண்ணிகிட்டு இருக்கோம்.
ಅಲ್ಲಿಂದ ಒಂದ್ ಕಿಲೋಮೀಟರ್ ಆಗಿರ್ಬೋದು ಅಷ್ಟೇನೆ. ಇದು ಒಂದು ಹಳೆಯ ಚರ್ಚ್ ಅಂತೆ. ಕ್ಯಾಮ್ರಾ ಅಲೋ ಏ ಭಯ್ಯ, blue and white colour church. Camera not allowed church ಒಳಗೆ. ಆದ್ರೆ ಚರ್ಚ್ನ ಸುತ್ತಮುತ್ತ ಪ್ಲೇಸ್ಗಳಂತೂ ನೋಡ್ಬೇಕು ನೀವು. ಫುಲ್ಲು ಮಂಜುಗಳು, ಏನು ಕಾಣಿಸಲ್ಲ ಅಲ್ಲಿ. ನಾವಿದ್ದಿದ್ದು ಕೊಡೈಕೆನಾಲ್ ಮೈನ್ ಬಸ್ ಸ್ಟ್ಯಾಂಡ್ ಹತ್ರ ಅಲ್ವಾ ಇದ್ದಿದ್ದು. ಬಸ್ ಸ್ಟ್ಯಾಂಡ್ ಹತ್ರ ಅಷ್ಟೊಂದು ಮಂಜಿಲ್ಲ. ಕೊಡೈಕೆನಾಲ್ ಬಂದಿರೋರು ಎಲ್ಲರೂ ಈ ಚರ್ಚಿಗೆ ಬಂದೇ ಬರ್ತಾರೆ. ಇದು ಮಂಜಿನೊಳಗಿನ ಪ್ರಯಾಣ. ಒಂದು ಹಿಡನ್ ಫಾರೆಸ್ಟ್, ಅದ್ರೊಳಗಿರೋ ಗುಹೆ ಬಗ್ಗೆ ನಿಮ್ಗಂತೂ ಹೇಳಲೇಬೇಕು. ಈ ವಿಡಿಯೋನ ಫುಲ್ಲಾಗಿ ನೋಡಿದ್ರೆ ನೀವು ಆ ಫಾರೆಸ್ಟ್ನ ಬಗ್ಗೆ, ಆ ಗುಹೆಯ ಬಗ್ಗೆ ನೀವು ತಿಳ್ಕೊಂತೀರಾ. ಆ ಗುಹೆಯ ಬಗ್ಗೆ ಫಿಲಮ್ಗಳು ಸಹ ಮಾಡಿದ್ದಾರೆ. ಈ ಮಲಯಾಳಮಲ್ಲಿ ಮತ್ತೆ ತಮಿಳಲ್ಲಿ ಮಾಡಿದ್ದಾರೆ. ಆ ಗುಹೆ ಯಾವ್ದು, ಅದ್ರಲ್ಲಿ ಏನೇನಾಯ್ತು, ಎಷ್ಟ್ ಜನ ಸತ್ತೋದ್ರು ಅಂತ ಎಲ್ಲ ಹೇಳ್ತೀನಿ. ಅದನ್ನ ಡೆವಿಲ್ಸ್ ಕಿಚನ್ ಅಂತಾರಂತೆ. ಈ ವಿಡಿಯೋನ ಕೊನೆ ಗಂಟ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅದೇನು ಅಂತ. ಇಲ್ಲಿಂದ ಮುಂದೆ ಹೋಗೋ ಪ್ಲೇಸ್ ಎಲ್ಲ ಸ್ವಲ್ಪ ಚಳಿ ಜಾಸ್ತಿ ಇರುತ್ತೆ ಅನ್ಸುತ್ತೆ. ಆಲ್ರೆಡಿ ಚಳಿ ಹೊಡಿತೈತೆ ಗುರು. ಒಂದು ಬೆಟ್ಟದಲ್ಲಿ ನಾವು ಇದ್ದಿದ್ದು ಇನ್ನೊಂದು ಬೆಟ್ಟಕ್ಕೆ ಇವಾಗ ಬರ್ತಾ ಇದೀವಿ ನೋಡಿ. ನಾನು ಹೇಳಿದ್ನಲ್ಲ ನಿಮ್ಗೆ ಮ್ಯಾನ್ ಮೇಡ್ ಲೇಕ್ ಅಂತ, ಆ ಲೇಕ್ನ ವ್ಯೂ, ಅಪ್ಪರ್ ಲೇಕ್ ವ್ಯೂ ಅಂತ ನೋಡಿ. ನಾವು ಅಪ್ಪರ್ ಲೇಕ್ ವ್ಯೂ ನೋಡಿದ್ವಲ್ಲ, ಅದು ಒಂದು ಬೆಟ್ಟ. ಆ ಬೆಟ್ಟನ ಇಳ್ಕೊಂಡು ಮತ್ತೆ ಇನ್ನೊಂದು ಬೆಟ್ಟಕ್ಕೆ ಬಂದ್ವಿ. ಡ್ರೈವರ್ ಅಂತೂ ಹೆವಿ ಡ್ರೈವರ್ ಗುರು. ಈ ಒಂದು ಸೊಟ್ಟ ಪಟ್ಟ ರೋಡು, ಆ ರೋಡಲ್ಲಿ ಯಾವ ತರ ಓಡಿಸ್ತಾನೆ ಅಂದ್ರೆ ಅಯ್ಯಯ್ಯಪ್ಪ, ಫುಲ್ ಎಕ್ಸ್ಪೀರಿಯನ್ಸು ಆ ವಯನ್ಗೆ. ಈ ರೋಡಲ್ಲಿ ಹಂಗೆ ಸೀದಾ ಬಂದ್ವಿ. ಕೊಡೈಕೆನಾಲಲ್ಲಿ ಚಾಕ್ಲೇಟ್ಸ್ ಸಖತ್ ಫೇಮಸ್ಸು. ಡಿಫ್ರೆಂಟ್ ಡಿಫ್ರೆಂಟ್ ಚಾಕ್ಲೇಟ್ ನೋಡಿ ಇದು. ಇಲ್ಲಿ ಚಾಕ್ಲೇಟ್ ಕೆಜಿ ಗಟ್ಟಲೆ ತಗೋಬೇಕಂತೆ, ಮಿನಿಮಮ್ ಕಾಲ್ ಕೆಜಿ ತಗೋಬೇಕಂತೆ. ಇಲ್ಲಿಗೆ ಬಂದ್ರೆ ಸ್ವೆಟರ್ಗಳು ತಗೋಬಹುದು. ಇದು ಆರ್ನೂರ ಐವತ್ತು ರೂಪಾಯಿ ಅಂತೆ. ಚೆನ್ನಾಗೈತೆ ಗುರು, ಒಳ್ಳೆ ಕ್ವಾಲಿಟಿ ಇದೆ. ಇಲ್ಲಿನ ವೆದರ್ಗೆ ಸೂಟ್ ಆಗುತ್ತೆ. ಇದೆಲ್ಲ ವಾಟರ್ ಪ್ರೂಫ್ ತರ, ಒಳಗಡೆ ಉಲ್ಲನ್ ಇದೆ. ಈ thousand five fifty last.
Last price discount thousand two fifty range last price.
Hmm thousand two fifty thousand two fifty rupees ಕೊಡ್ತಾರೆ ಅಂತ ನೋಡಿ. ತೌಸಂಡ್ ಫೈವ್ ಹಂಡ್ರೆಡ್. ಇಲ್ಲಿನ ಚಳಿ ತಡೆಯುತ್ತೆ ಗುರು ಇದು. ನೀವೇನಾದ್ರೂ ಈ ಪ್ಲೇಸ್ಗಳಿಗೆ ಹೋದಾಗ ನೀವು ಸ್ವೆಟರ್ಗಳು ತಗೋಬೇಕಂದ್ರೆ ಅಲ್ಲಿ ಸ್ವೆಟರ್ಗಳೇ ನೀವು ತಗೊಳ್ಳೋದು ಬೆಸ್ಟ್. ಯಾಕಂದ್ರೆ ಅಲ್ಲಿನ ವೆದರ್ಗೆ ತಕ್ಕಂಗೆ ಸ್ವೆಟರ್ಗಳನ್ನ ರೆಡಿ ಮಾಡಿರ್ತಾರೆ. ಭಯ್ಯ ಈ ಪೂರಾ ಹ್ಯಾಂಡ್ ಮೇಡ್ ಹ್ಯಾಂಡ್ ಮೇಡ್ ಕಿತ್ನಾ ಭಯ್ಯ? ಏ
Three fifty.
Three fifty ನೋಡಿ. ಮುನ್ನೂರೈವತ್ತು ರೂಪಾಯಿಗೆ ಹ್ಯಾಂಡ್ ಮೇಡ್ ಬ್ಯಾಗು, ಒಳ್ಳೆ ಕ್ವಾಲಿಟಿ ಇರುತ್ತೆ ಮಾತ್ರ. ಇಲ್ಲಿ ಚೆನ್ನಾಗಿರುತ್ತೆ. ಈ ಕಡೆ ಬಂದರೆ ಹುಡುಗಿರು ತಗೋಬೋದು ನೋಡಿ ಆರಾಮಾಗಿ. ನೀವೇನಾದರೂ ಈ ಟ್ರಾವೆಲ್ ಏಜೆನ್ಸಿನ ಬುಕ್ ಮಾಡ್ಕೋಬೇಕಂದ್ರೆ ಎಲ್ಲ ಪ್ಲೇಸ್ಗಳ ನೇಮು ಎಲ್ಲ ಹಾಕ್ಬಿಟ್ಟು ಎಲ್ಲ ಕೊಟ್ಬಿಡ್ತಾರೆ. ಫಸ್ಟ್ ಸ್ಟಾರ್ಟಿಂಗ್ ಐನೂರು ರೂಪಾಯಿ ಹೇಳ್ತಾರೆ. ನೀವು ಯಾವ ಥರ ಬಾರ್ಗೇನ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ನೀವು ನೋಡ್ಕೊಬೇಕು ನಿಮ್ಗೆ ಯಾವ ಥರ ಸೀಟ್ ಬೇಕು, ಯಾವ ಥರ ಜಾಗದಲ್ಲಿ ನೀವು ಕುತ್ಕೊಂತೀರಾ. ಹದಿನಾಲ್ಕು ಪ್ಲೇಸು ಗುರು. ಈ ಹದಿನಾಲ್ಕು ಪ್ಲೇಸು ಈ ಕಡೆ ಒಂದು ಸೈಡು ಮತ್ತು ಈ ಕಡೆ ಒಂದು ಸೈಡು. ಇದು ಹದಿನಾಲ್ಕು ಪ್ಲೇಸ್ಗಳಿಗೆ ಮುನ್ನೂರೈವತ್ತು ರೂಪಾಯಿ ಹೇಳಿದ್ದಾರೆ. ಅಲ್ಲಿಂದ ನಾವು ಒಂದು ಐನೂರು ಮೀಟರ್ ಬಂದ್ವಿ ಅಷ್ಟೇ. ಐನೂರು ಐನೂರು ಮೀಟರ್ ಅಲ್ಲೇ ಇರೋದು ಎಲ್ಲ ಪ್ಲೇಸ್ಗಳು. ಇದು ಒಂದು ಗ್ರೀನ್ ವ್ಯಾಲಿ ವ್ಯೂ ಅಂತೆ. ಏನು ಕಾಣಿಸ್ತಿಲ್ಲ, ಎಲ್ಲ ಮಂಜೆ, ಏನು ಕಾಣಿಸ್ತಿಲ್ಲ, ಎಲ್ಲಾ ಕಡೆ ಮಂಜು. ಸುಮ್ಮನೆ ಒಳಗೆ ಹೋಗ್ಬಿಟ್ಟು ವೇಸ್ಟು ಕಾಸೆಲ್ಲ. ಆದ್ರಿಂದ ನಾವು ಒಳಗೆ ಹೋಗಲ್ಲ, ಇಲ್ಲೇ ನೋಡ್ಕೊಂಡು ಫುಲ್ ಎಂಜಾಯ್ ಮಾಡೋದು. ಗ್ರೀನ್ ವ್ಯಾಲಿ ವ್ಯೂ ಮಂಜಿರ್ಲಿಲ್ಲ ಅಂದ್ರೆ ಹೆಂಗ್ ಕಾಣಿಸುತ್ತೆ ಅಂದ್ರೆ ನೋಡಿ, ಹಿಂಗೆ ಹಚ್ಚ ಹಸಿರಿನ ಪರ್ವತಗಳು, ನೀಲಿ ಆಕಾಶ, ಹಾ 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 ಸಕ್ಕದಾಗಿ ಕಾಣಿಸೋದು. ಸುಮ್ನೆ ಹೋಗಿ ವೇಸ್ಟ್.
ಐವತ್ತು ರೂಪಾಯಿ ಏನೋ ಇರುತ್ತೆ ಎಂಟ್ರಿ ಟಿಕೆಟ್. ಇಲ್ಲಿ ನೋಡಿ, ನಾವು ಬಂದಿದ್ದ ದಾರಿ ಇದೇನೆ, ಈ ದಾರಿನೇ ಕಾಣಿಸ್ತಿಲ್ಲ. ಆ ಮಂಜಿತ್ತಲ್ಲ, ಆ ಮಂಜೆಲ್ಲ ಇವಾಗ ಕಾಣೆ ಆಗ್ಬಿಟ್ಟಿದೆ, ಎಲ್ಲ ಆ ಕಡೆ ಹೋಗ್ಬಿಟ್ಟೈತೆ ನೋಡಿ, ಹೊರಗೆ ಹೋಗ್ಬಿಟ್ಟಿದೆ ಎಲ್ಲ ಮಂಜು. ಇಲ್ಲಿ ಹಾರ್ಸ್ ರೈಡಿಂಗು ಇದೆ, ಕುದುರೆ ಮೇಲೆ ಕುತ್ಕೊಂಡು ಸವಾರಿ ಮಾಡಕ್ಕೆ ಇಲ್ಲ ಅಂದ್ರು ಇನ್ನೂರು ರೂಪಾಯಿ. ಇಲ್ಲಿ ಫುಲ್ ಜನ ಜಾತ್ರೆ ಗುರು. ಇದು ಹೋಗೋದು ದಾರಿ ಇದೆಯಲ್ಲ, ಮಾರ್ಕೆಟ್ ಇಂದ ಒಳಗ್ ಹೋಗ್ಬೇಕು. ಇದಕ್ಕೇನು ಎಂಟ್ರಿ ಫೀಸ್ ಇಲ್ವಂತೆ. ನಾನೇನೋ ಎಂಟ್ರಿ ಫೀಸ್ ಇದೆ ಅನ್ಕೊಂಡಿದ್ದೆ, ಸುಮ್ನೆ ಫ್ರೀ ಆಗಿ ಸಿಕ್ಕಿರೋದು ಯಾಕೆ ಕಳ್ಕೋಬೇಕಲ್ವಾ. ಚಾಕ್ಲೇಟ್ಗಳು, ಫ್ಲೆಕ್ಸ್ಗಳು, ಬಟ್ಟೆಗಳು, ಬ್ಯಾಗ್ಗಳು, ಶೂಗಳು ಎಲ್ಲ ಸಿಗ್ತಾವ ನೋಡಿ ಇಲ್ಲಿ. ಹಂಗೆ ನೀವು ಒಳಗ್ ಬರ್ತಾ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಗ್ರೀನ್ ವ್ಯಾಲಿ ವ್ಯೂ ಕಾಣಿಸುತ್ತೆ. ಅದೇ ನಾನು ತೋರಿಸಿದ್ನಲ್ಲ ಅದೇನೆ, ಕಾಣಿಸ್ತಿಲ್ಲ.